ನಮಸ್ಕಾರ ಇವತ್ತು ಕೆಲವೊಂದು ವಿಚಾರಗಳ ಬಗ್ಗೆ ಈ ನಿನ್ನೆ ಮೊನ್ನೆ ನಡೆದ ಚುನಾವಣೆ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಅಣ್ಣನಿಗೆ ಅವರ ಗಮನಕ್ಕೂ ಕೂಡ ತರದಿರ ನಾನು ಮಾತಾಡ್ತಾ ಇದ್ದೀನಿ ಮೊದಲನೇ ಮೊಟ್ಟ ಮೊದಲು ಬರುವಾಗ ಅವ್ರಿಗೆ ಕ್ಷಮಾಪಣೆ ಹೇಳ್ತೀನಿ ನಾನು ಮತ್ತು ಎರಡನೇದಾಗಿ ಎಲ್ಲ ಮತದಾನ ಮಾಡಿದ ನಮ್ಮೂರಿನ ಎಲ್ಲ ಇಲ್ಲಿ ಸೇರಿರುವ ಎಲ್ಲ ನಾಗರಿಕರಿಗೂ ನಮ್ಮ ನನ್ನ ವೈಯಕ್ತಿಕವಾಗಿ ನಾನು ಎಲ್ಲರಿಗೂ ಅಭಿನಂದನೆ ಹೇಳ್ತೀನಿ ಮತ್ತು ಎಲ್ರಿಗೂ ವಂದನೆಗಳು ಹೇಳ್ತೀನಿ ಸರಿಯಾದ ಸಮಯಕ್ಕೆ ಬಂದು ಮತದಾನ ಮಾಡಿರ್ತಾರೆ ಈಗ ಈಗ ಒಂದೇ ಒಂದು ಕಾಂಟ್ರವರ್ಷಿಯಲ್ ವಿಷಯದ ಬಗ್ಗೆ ಒಂದು ಮಾತಾಡಬೇಕಾಗಿದೆ ಅದು ನಮ್ಮೂರಿನ ಸುಭಾಷ್ ಗೌಡ್ರ ಬಗ್ಗೆ ಸುಭಾಷ್ ಗೌಡ್ರು ಸ್ವಲ್ಪ ಸಭ್ಯತೆ ಮರೆತು ಒಂಥರ ಭಾಷೆಯಲ್ಲಿ ಏನೇನೋ ವೈಯಕ್ತಿಕವಾಗಿ ಮಾತಾಡ್ತಾರೆ ಸಾಕ್ಷಾಧಾರಗಳು ಇಲ್ಲದೆ ಊಹಾಪೋಹದ ಮಾತು ಎಲ್ಲ ಮಾತಾಡ್ತಾ ಇದ್ದಾರೆ ನಾವು ಈ ಚುನಾವಣೆ ಸಮಯದಲ್ಲಿ ಮಾತಾಡೋದು ಬೇಡ ಅಂತ ಹೇಳಿಬಿಟ್ಟು ಎಷ್ಟೋ ಸಂಯಮದಿಂದ ಇಡ್ತಾಯಿದ್ವಿ ಆದರೂ ವೈಯಕ್ತಿಕವಾಗಿ ಆಧಾರಗಳಿಲ್ಲದೆ ಮಾತಾಡ್ತಾ ಇದ್ದಾರೆ ಅದನ್ನು ಅದರ ಬಗ್ಗೆ ಸ್ವಲ್ಪ ನಮ್ಮೂರವ್ರ ಮುಂದೆ ಮಾತಾಡಿದರೆ ನಮ್ಮದೇನೋ ತಪ್ಪಿದರೂ ಕೂಡ ಅವರೇ ಅದರ ಅದನ್ನು ಸರಿಪಡಿಸ್ತಾರೆ ಅನ್ನೋ ಉದ್ದೇಶಕ್ಕೆ ಅವರ ಎದುರುಗಡೆ ನಾನು ಮಾತಾಡ್ತಾ ಮಾತಾಡ್ತಾಯಿದ್ದೀನಿ ಮುಖ್ಯವಾಗಿ ಹೇಳಬೇಕು ಅಂದರೆ ನಾಗೇಶ್ ಅವರ ಎಲ್ಲ ಚುನಾವಣೆ ಸಮಯದಿಂದ ಕೆಲವೊಂದು ವಿಚಾರಗಳು ಹೇಳಬೇಕಾಗುತ್ತೆ ನಾಗೇಶ್ ಅವರ ಚುನಾವಣೆಯಲ್ಲಿ ಶ್ರೀಯುತ ಸುಭಾಷ್ ಗೌಡ್ರು ಅವ್ರಿಗೆ ಮಾಡಲಿಲ್ಲ ಚುನಾವಣೆ ಅವ್ರಿಗೆ ವಿರುದ್ಧವಾಗಿ ಮಾತಾಡ ಮಾಡಿದರು ನಂತರ ಕೆಲವೇ ದಿನಗಳಲ್ಲಿ ನಾ ನಮ್ಮ ನಾಯಕರೆಲ್ಲ ಕೊತ್ತೂರು ಮಂಜುನಾಥ್ ಅವರು ಸೇರಿ ಅವ್ರಿಗೆ ದೂರ ಆದಮೇಲೆ ಇವರು ಅವ್ರನ್ನ ಉಗುಲ್ಕೊಂಡು ಇದು ಮಾಡಿಕೊಂಡು ಅವ್ರ ಜೊತೆಯಲ್ಲಿ ಮೆರವಣಿಗೆ ಮಾಡಿಕೊಂಡು ಅವ್ರ ಜೊತೆಯಲ್ಲಿ ಇದ್ದು ಕೆಲಸಗಳು ಮಾಡಿಸ್ಕೊಂಡ್ರು ಸರಿ ಅಂತ ಆವಾಗಲೂ ಇದ್ವಿ ತದನಂತರ ಒಂದು ಗ್ರಾಮ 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 ಪಂಚಾಯತಿ ಚುನಾವಣೆ ಬಂತು ಚುನಾವಣೆ ಸಮಯದಲ್ಲಿ ನಾವೆಲ್ಲ ಹೇಳಿ ಕಳಿಸಿದ್ವಿ ಬೇಡ ನಾವೆಲ್ಲರೂ ಸೇರಿ ಅವ್ರ ತಂದೆಯ ನಂತರ ಊರನ್ನ ಗೌಡರಾಗಿ ನೇಮಿಸಿದ್ವಿ ಅದನ್ನು ಬೇರೆಯವ್ರಿಗೆ ಬಿಟ್ಕೊಡಿ ಅಂತ ಹೇಳಿದ್ವಿ ಬಿಟ್ಕೊಡ್ಲಿಲ್ಲ ಅವ್ರು ಅವರೇ ನಿಂತ್ಕೊಂಡ್ರು ನಾವು ಒಬ್ಬ ಸಾಮಾನ್ಯ ಕಾರ್ಯಕರ್ತನ್ನ ನಿಲ್ಲಿಸಿದ್ವಿ ನಿಲ್ಲಿಸಿ ಗೆಲ್ಲಿಸ್ಕೊಂಡ್ವಿ ಕೂಡ ಗೆಲ್ಲಿಸ್ಕೊಂಡು ಇವಾಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೂಡ ಆಗಿದ್ದಾರೆ ಸೊ ಆ ಸಮಯದಲ್ಲಿ ಏನಾಯಿತು ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ನೀವು ಕೂಡ ಆ ಮೀಡಿಯಾದವರು ಎಲ್ಲನೂ ಸುಮಾರು ಸಾರಿ ಸಂದರ್ಶನಗಳು ಮಾಡಿದ್ರೆ ಆ ವಿಚಾರ ಬಗ್ಗೆ ನೀವು ಯಾರೂ ಮಾತಾಡಲಿಲ್ಲ ನೀವು ಕೂಡ ಕೇಳಲಿಲ್ಲ ಹಲವಾರು ಸಂದರ್ಶನಗಳು ಮಾಡಿದ್ರಿ ಆಮೇಲೆ ನಮ್ಮೂರಲ್ಲೂ ಕೂಡ ಜೆ ಡಿ ಎಸ್ನ ಹಿರಿಯ ನಾಯಕರೆಲ್ಲ ಇದ್ದಾರೆ ಸೊ ಇದ್ದರೂ ಕೂಡ ಅವರು ಯಾವುದೇ ಒಬ್ಬ ಅಭ್ಯರ್ಥಿನ ನಮ್ಮೂರಲ್ಲಿ ನೇಮಿಸ್ಲಿಲ್ಲ ಅಂತಂದರೆ ಇಂದಿನ ಚುನಾವಣೆಯಲ್ಲಿ ದಳಕ್ಕೆ ಇವರು ಮಾಡಿದ್ದ ಉಪಕಾರದ ಸ್ಮರಣೆಗೋಸ್ಕರನೋ ಅಥವಾ ಅವ್ರಿಗೆ ಎಲ್ಪ್ ಮಾಡಬೇಕು ಅಂತೇಳ್ಬಿಟ್ಟು ಒಬ್ಬ ಯಾವುದೇ ಅಭ್ಯರ್ಥಿಯನ್ನು ನಿಲ್ಲಿಸಲಿಲ್ಲ ಅವರು ಸುಭಾಷ್ ಗೌಡಿಗೆ ದಳದವರೇ ಸಪೋರ್ಟ್ ಮಾಡಿದರು ಆದರೂ ಅವರು ಸೋತೋಗ್ಬಿಟ್ರು ನಂತರ ಬಂದಾಗ ಆದಿನಾರಾಯಣ ಅವರು ಚುನಾವಣೆ ಬಂತು ಎಮ್ ಎಲ್ ಎ ಚುನಾವಣೆ ಆ ಸಮಯದಲ್ಲಿ ನಾವೆಲ್ಲರೂ ಇಲ್ಲ ಅವ್ರನ್ನ ಅದು ದೂರ ಇಟ್ಟು ಚುನಾವಣೆ ಮಾಡಬೇಕು ಅಂತಂದ್ವಿ ಆ ಸಮಯದಲ್ಲಿ ಇವರು ಅವರು ಇಲ್ಲ ನಾನು ಮಾತಾಡಿದ್ದೀನಿ ಎಲ್ಲ ಸರಿ ಹೋಗುತ್ತೆ ಅವರು ನಿಮ್ಮ ಜೊತೆಯಲ್ಲೇ ಇರ್ತಾರೆ ನೀವು ಅವ್ರ ಜೊತೆಯಲ್ಲಿದ್ದು ಊರಲ್ಲೆಲ್ಲ ಒಂದಾಗೋಗ್ಬೇಕು ಅಂತಂದರು ಸರಿ ಅಂತಂದ್ವಿ ಕೊನೆಗೆ ಚುನಾವಣೆ ರಾವತ್ತು ರಾತ್ರಿ ಸರಿಯಾಗಿದ್ದವರು ಬೆಳಿಗ್ಗೆ ಮತ್ತೆ ಜೆ ಡಿ ಎಸ್ ಪರವಾಗಿ ಪ್ರಚಾರ ಮಾಡಿದರು ಸರಿ ಅಂತ ಕೂಡ ಇದ್ದೋದ್ವಿ ಆಗಿದ್ದು ಕೂಡ ನಾನು ಬೈ ಬರ್ತ್ ಕಾಂಗ್ರೆಸ್ ಅಂತ ಇದ್ರು ನಾವು ಇದು ಮಾಡಲಿಲ್ಲ ವೈಯಕ್ತಿಕವಾಗಿ ನಮ್ಮಣ್ಣ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆದಮೇಲೆ ವೈಯಕ್ತಿಕವಾಗಿ ಮಾತಾಡೋದು ಯಾವುದೇ ದಾಖಲೆಗಳಿಲ್ಲದೆ ಆ ಥರ ಎಲ್ಲ ಮಾತಾಡ್ತಾ ಇದ್ರು ಆದರೂ ನಾವು ಸಂಯಮದಿಂದ ನಾವು ಏನು ಅದ್ರ ಬಗ್ಗೆ ಮಾತಾಡೋದು ಬೇಡ ನಾವು ರಾಜಕೀಯ ಹಚ್ಕೊಳ್ಳೋದು ಬೇಡ ಅಂತೇಳ್ಬಿಟ್ಟು ಸುಮ್ಮನೆ ಇದ್ವಿ ಇತ್ತೀಚೆಗಷ್ಟೇ ನೀವು ಕೂಡ ನೋಡಿರ್ಬೋದು ನಿಮ್ಮ ಮಾಧ್ಯಮಗಳಲ್ಲೇ ಬಂದಿದೆ ರಾಮಲಿಂಗಾರೆಡ್ಡಿ ಅವರು ನೀಲ್ಕಂಠೇಗೌಡರು ಒಂದಾದರೂ ಅಂದಾಗ ಇವರು ನಾನು ರಾಜ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಿಸಾನ್ ಕೇಳ್ತೋ ಯಾವುದೋ ಇದರಲ್ಲಿ ಅಂತ ಹೇಳ್ಕೊಳ್ಳೋರು ಸ್ವಾಗತಿಸಬೇಕಾಗಿತ್ತು ಇಲ್ಲ ಪಕ್ಷ ಕಟ್ಟೋರಾಗಿದ್ರೆ ಇನ್ನೂ ಅಂತ ನಡಿಬೇಕು ನಮ್ಮನ್ನೆಲ್ಲ ಕೂಡ ಸೇರಿಸ್ಕೋಬೇಕು ಅಥವಾ ಇನ್ನೂ ಉಳಿದಿದ್ದವ್ರನ್ನೆಲ್ಲ ಸೇರಿಸ್ಕೋಬೇಕು ಅಂತ ಹೇಳ್ತಾಯಿದ್ ಹೇಳಬೇಕಾಗಿತ್ತು ಆದರೆ ಅವ್ರು ಮಾತಾಡಿದ್ದು ಏನು ಅಂತ ನಿಮ್ಮ ವಾಹಿನಿಗಳಲ್ಲೇ ಇದೆ ಏನಂತಂದರೆ ಓ ಇನ್ನು ಸರ್ವಾಯ್ತು ಬಿಡಿ ಇನ್ನೆಲ್ಲ ಎಲ್ಲ ಒಟ್ಟಿಗೆ ಆಗಿಬಿಡುತ್ತೆ ಬಂದುಬಿಡುತ್ತೆ ಓಟ್ಗಳು ಅವ್ರವ್ರ ಏಕತೆ ಏನು ಅಂತ ಅವ್ರ ಬೂತ್ಗಳಲ್ಲಿ ಗೊತ್ತಾಗುತ್ತೆ ಹೇಳಿ ಈ ಎಳಿಸಿ ಥರ ಮಾತಾಡಿದರು ಸೊ ಆದರೂ ಕೂಡ ನಾವು ಆವಾಗ ಕೂಡ ಸಂಯಮದಿಂದ ಇದ್ವಿ ಯಾಕಂದರೆ ನಮ್ಮಣ್ಣ ಈ ಒಂದು ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟು ಈತನ ಹೇಳ್ಕೊಳ್ಳೋದು ಈತನ ಲೆಟ್ರೆಡ್ ಓಡಿಸ್ಕೊಂಡಿರೋದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಲೆಟ್ರೆಡ್ ರಾಜಕಾರಣಿ ಆ ಲೆಟ್ರಲ್ಲಿ ಎಲ್ಲಿ ಏನು ಬೇಕಾದರೂ ಕೂಡ ಟೈಪ್ ಮಾಡಿ ಏನೋ ಒಂದು ಹಾಕಿ ಒಂದು ಊರಲ್ಲಿ ಒಂದು ಬೋರ್ ಹಾಕಬೇಕು ಅಂದರೆ ಅದಕ್ಕೆ ಅಬ್ಜೆಕ್ಷನ್ ಮಾಡೋದು ಇನ್ನೊಂದು ಮಾಡೋದಕ್ಕೂ ಎಲ್ಲದಕ್ಕೂ ಆ ಲೆಟ್ರೆಡ್ ಉಪಯೋಗಿಸ್ತಾ ಇದ್ದಾನೆ ಲೆಟ್ರೆಡ್ ರಾಜಕಾರಣಿ ಇರಲಿ ಅವ್ರದ್ದು ನಮಗೆ ಅದು ಬೇಕಾಗಿಲ್ಲ ಸೊ ಆದರೂ ಕೂಡ ಮತ್ತು ಇನ್ನೊಂದು ಕ ಡಿ ಕೆ ಶಿವಕುಮಾರ್ ರಾಜ್ಯಾಧ್ಯಕ್ಷರೆಲ್ಲ ಮುಳುಭಾಗಲು ಬಂದಾಗ ಆವಾಗ ನಿಮ್ಮ ಸಂದರ್ಶನಗಳು ಹೇಳಿದರು ನಾವೆಲ್ಲ ಬಾ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ ನಮ್ಮನ್ನು ಕರಿತಾ ಇಲ್ಲ ಅಂತ ಆದರೂ ಹೋದರೆ ಹೋಗಲಿ ನಮ್ಗೆ ಸಂಬಂಧ ಇಲ್ಲ ಅಂತಿದ್ವಿ ಇತ್ತೀಚೆಗೆ ಅವರವ್ರ ಏಕ್ಯತೆ ಏನಿದೆ ಅವ್ರ ಬೂತ್ಗಳಲ್ಲಿ ಗೊತ್ತಾಗುತ್ತೆ ಅಂತ ಮಾತಾಡಿದರು ಆತ್ಮೂ ಕೂಡ ಇವರವನು ಈತನ ರಾಜ್ಯ ಮಟ್ಟದವನು ಅಂತ ಹೇಳ್ಕೊಳ್ತಾನೆ ಆತ್ಮ ಮಾನ ಮರ್ಯಾದೆ ಇಲ್ವಾ ನಮ್ಮೂರಲ್ಲಿ ಮೆಜಾರಿಟಿ ಬರಬೇಕು ಅನ್ನೋ ಜ್ಞಾನ ಇರಲ್ವಾ ಅವ್ರು ಅಲ್ಲಲ್ಲ ಅದನ್ನು ದಯವಿಟ್ಟು ಈ ಮಾಧ್ಯಮಗಳಲ್ಲಿ ನೋಡೋರು ಕೂಡ ಗಮನಿಸಬೇಕು ಆ ಭಾಷೆ ಯಾವ ಥರ ಇರುತ್ತೆ ಏನಿರುತ್ತೆ ಹೇಳ್ಬಿಟ್ಟು ಈ ಮೊದಲೆಲ್ಲ ರಾಮಲಿಂಗಾರೆಡ್ಡ್ಯಣ್ಣವರು ಹಿರಿಯರ ರಾಮಲಿಂಗಾರೆಡ್ ಜೊತೆಯಲ್ಲಿ ಕೂತ್ಕೊಂಡು ಪ್ರೆಸ್ ಕ್ಲ ಮೀಟ್ಗಳು ಅದು ಇದು ಮಾಡೋದು ಮಾಡ್ತಾಯಿದ್ರು ಇವಾಗ ಅವ್ರನ್ನೂ ದೂ ಅವ್ರದ್ದು ಅವ್ರ ಇವ್ರು ದೂರ ಮಾಡಿದ್ರು ಇವ್ರು ಅವ್ರನ್ನ ದೂರ ಮಾಡಿದ್ರು ದೂರ ಆಗಿದ್ದಾರೆ ಈಗ ಹಿರಿಯರ ಮತ್ತು ಸಭ್ಯರಾದಂತಹ ರಾಮ್ ಪ್ರಸಾದ್ ಅಣ್ಣವ್ರ ಜೊತೆಯಲ್ಲಿ ಸೇರಿಕೊಂಡು ಪ್ರೆಸ್ ಮೀಟ್ಗಳು ಮಾಡ್ತಾ ಇದ್ದಾರೆ ಇತ್ತೀಚೆಗೆ ಒಂದು ಹತ್ತು ದಿವಸದಿಂದ ಹೇಳಿ ಒಂದು ಪ್ರೆಸ್ ಮೀಟ್ ಮಾಡಿದರು ಆದನಾರಾಯಣ ಅವರೆಲ್ಲ ಬರಬೇಕು ನಾವೆಲ್ಲ ಒಟ್ಟಿಗೆ ಹೋಗಬೇಕು ರಾಮ್ ಪ್ರಸಾದ್ ಅಣ್ಣವ್ರ ನಾಯಕತ್ವದಲ್ಲಿ ಅಂತ ಸರಿ ಅದಾದಮೇಲೆ ಒಂದು ವಾರ ಎಂಟು ದಿವಸ ಆದರೂ ಕೂಡ ಏನೂ ಆಗಲಿಲ್ಲ ನಾಲ್ಕು ಎಲೆಕ್ಷನ್ ಇನ್ನೊಂದು ಮೂರು ದಿವಸ ಇರುವಾಗ ಅದೇನಾಯಿತು ಯಾರನ್ನ ಕರೆದ್ರೋ ಯಾರು ಹಿಡ್ಕೊಂಡ್ರು ಯಾರು ಕರ್ಕೊಂಡ್ರೋ ನಮ್ಗೆ ಗೊತ್ತಿಲ್ಲ ರಾಮ್ ಪ್ರಸಾದ್ ಅಣ್ಣ ಅವ್ರ ಮನೆಯಲ್ಲಿ ಒಂದು ಪ್ರೆಸ್ ಮೀಟ್ ಆಯಿತು ಆವಾಗ ಸುಭಾಷ್ ಗೌಡರು ನಮ್ಮೂರಿಂದ ಕೆಲವು ಜನನ ಕರ್ಕೊಂಡೋಗಿ ಹೋಗಿ ಆ ಪ್ರೆಸ್ ಮೀಟಲ್ಲಿ ಕೂತ್ಕೊಂಡಿದ್ರು ಅವರೆಲ್ಲ ಯಾರು ಅಂತಂದರೆ ಎಲ್ಲ ದಳಕ್ಕೆ ಇವಾಗ ಕೆಲಸ ಮಾಡ್ತಾಯಿರೋರು ಅದರಲ್ಲಿ ಮುಖ್ಯವಾಗಿ ನಾವು ಈ ಹಿಂದೆ ಗಳಿಸಿದ ನಾವೊಂದು ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ವೆಂಕಟಣಪ್ಪನವ್ರನ್ನ ಆಯ್ಕೆ ಮಾಡಿದ್ವಿ ಡಿ ವೆಂಕಟಣ್ಣಪ್ಪ ಅಂತ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈಗಿನ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಮನೆಗೆ ಹೋಗಿ ಜೆ ಡಿ ಎಸ್ ಶಾಲು ಹಾಕೋ ಹಾಕ್ಸ್ಕೊಂಡು ಜೆ ಡಿ ಎಸ್ ಪಕ್ಷಕ್ಕೆ ಸೇರಿದ್ದೀನಿ ಅಂತ ಹೇಳಿಬಿಟ್ಟು ಎಲೆಕ್ಷನಲ್ಲಿ ಅವ್ರಿಗೆ ಮಾಡಿದರು ನಾವು ಇದು ಪ್ರಜಾಪ್ರಭುತ್ವ ಅವ್ರಿಗೆ ಯಾವ್ದು ಇಷ್ಟ ಇದೆಯೋ ಆ ಪಾರ್ಟಿಯಲ್ಲಿ ಇರಲಿ ಅಂತ ನಾವೇನು ಅದ್ರ ಬಗ್ಗೆ ಕಾಮೆಂಟ್ ಮಾಡಲಿಲ್ಲ ಅಲ್ಲೇ ಇದ್ದರು ನಾವು ದಳದಲ್ಲೇ ಇದ್ದಾರೆ ಅಂದ್ಕೊಂಡಿದ್ವಿ ಇತ್ತೀಚಿಗೆ ರಾಮ್ ಪ್ರಸಾದ್ ಅವ್ರ ಮನೆಯಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಸುಭಾಷ್ ಗೌಡ್ರೊಂದಿಗೆ ಆತ್ಮ ಕಾಣಿಸ್ಕೊಂಡೆ ನಾವು ಹೋಗ್ಲಿ ಬಿಡಿ ಕಾಂಗ್ರೆಸ್ ಬಂದಿದ್ದಾರೆ ಸರಿ ಹೋಗುತ್ತೆ ಇನ್ನೆಲ್ಲ ಊರಲ್ಲಿ ಇನ್ನು ಸ್ವಲ್ಪ ಇದಾಗ್ಬೋದು ನಮಗೂ ಮಾತ ಇಂಪ್ರೂವ್ ಆಗುತ್ತೆ ಅಂತ ನಾವು ಅಂದ್ಕೊಂಡ್ವಿ ನಿನ್ನೆ ನೋಡಿದ್ರೆ ದಳದ ಏಜೆಂಟಾಗಿ ಅದೇ ವೆಂಕಟರಾಮಪ್ಪ ಕೂತ್ಕೊಂಡಿದ್ದೆ ಅಫಿಷಿಯಲ್ ರೆಕಾರ್ಡ್ ಇದೆ ನನ್ನ ಹತ್ರ ಈ ಚುನಾವಣಾ ಇದರಲ್ಲಿ ಇದು ಮಾಡಿರೋದು ಅದಾಗಿದೆ ಆಮೇಲೆ ನಿನ್ನೆ ಮಧ್ಯಾಹ್ನ ನಿಮ್ಮ ವಾಹಿನಿ ಪಾಪ ನಮ್ಮ ಸುಕುಮಾರ್ ಅವ್ರ ಜೊತೆಯಲ್ಲೇ ಕಾರಲ್ಲಿ ಬಂದರು ಕರ್ಕೊಂಬಂದರು ಅಂತಂದರೆ ಓಟ್ ಹಾಕುವಾಗ ಅದನ್ನು ಪೋಸ್ ಕೊಡಬೇಕು ಅಂತ ಆ ಪೋಸ್ ಕೊಡುವಾಗ ಆತನ ಜೊತೆಯಲ್ಲಿ ಯಾರು ಕಾಂಗ್ರೆಸ್ ಅವರು ಇಲ್ಲಿರೋರು ಯಾರೂ ಇಲ್ಲ ಇಲ್ಲಿರೋರೆಲ್ಲ ಕಾಂಗ್ರೆಸ್ಗೆ ಓಟ್ ಹಾಕಿರೋರು ಇವರು ಯಾರೂ ಕೂಡ ಅವ್ರ ಜೊತೆಯಲ್ಲಿ ನಿಂತ್ಕೊಳ್ಳಿಲ್ಲ ಅದಕ್ಕೂ ಒಂದು ದಾಖಲೆ ಇದೆ ನಿಮ್ಮ ವಾಹಿನಿಯಲ್ಲೇ ಒಂದು ಬಂದಿದೆ ಒಂದು ಫೋಟೋ ಇದೆ ನೋಡಿ ಇದರಲ್ಲಿ ನಿಂತಿರೋರೆಲ್ಲ ಜಳಕ್ ಮಾಡಿರೋರು ಆ ವೆಂಕಟಣ್ಣಪ್ಪನವರು ದಳದ ಏಜೆಂಟಾಗಿ ಒಳಗಡೆ ಕೂತ್ಕೊಂಡಿದ್ದವನು ಅದಕ್ಕೆ ದಾಖಲೆ ಇದೆ ಅವ್ರ ಜೊತೆಯಲ್ಲಿ ಫೋದ್ ಕೊಟ್ಟ ಮತ್ತೆ ನಾನು ಕಾಂಗ್ರೆಸ್ ಅಂತಂದು ಹೇಳ್ಕೊಡ್ರು ಇದಲ್ದಿರ ಇದಲ್ದಿರ ನಾವು ಊರಲ್ಲಿ ಮಾಮೂಲಾಗಿ ಮೊದಲಿಂದ ಸಾಂಪ್ರದಾಯ ಪ್ರಕಾರವಾಗಿ ನಮ್ಮದೊಂದು ಚಾಪೆ ಹಾಕ್ತೀವಿ ಅವ್ರದ್ದೊಂದು ಚಾಪೆ ಹಾಕ್ತೀವಿ ನಮ್ಮ ಚಾಪೆ ಹತ್ರ ಬರಲೇ ಇಲ್ಲ ಅವ್ರ ಕುಟುಂಬದವರೆಲ್ಲ ದಳದ ಚಾ ಚಾಪೆ ಹತ್ರ ಕೂತ್ಕೊಂಡಿದ್ರು ಅದಕ್ಕೆ ದಾಖಲೆ ತಗೊಂಡಿದ್ದೀವಿ ಅದು ಒಂದು ಸಾರಿ ಏನು ಅಕಸ್ಮಾತ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಗಂಟೆ ಗಂಟೆಗೂ ಒಂದೊಂದು ಫೋಟೋ ತಗೊಂಡಿದ್ದೀವಿ ನಮ್ಮ ಹತ್ರ ಹತ್ತು ಹತ್ತಕ್ಕೂ ಹೆಚ್ಚಿಗೆ ಫೋಟೋಗಳಿದ್ದಾವೆ ಯಾರ್ಯಾರು ಎಲ್ಲಿದ್ದರು ಏನು ಅಂಥೇಳಿ ಅದಲ್ಲದೆ ಅವ್ರ ತಮ್ಮ ಒಬ್ಬರಿಗೆ ಹೇಳ್ತಾ ಇರೋದು ನಿಮ್ಮ ನಮ್ಮಲ್ಲಿ ನಮ್ಮೂರಲ್ಲಿ ಹೆಚ್ಚಿಗೆ ಭೋವಿ ಜನಾಂಗದವ್ರು ಇದ್ದಾರೆ ಬೋನಿ ಭೋವಿ ಜನಾಂಗದವ್ರಿಗೆ ಹೇಳ್ತಾ ಇದ್ದಾರೆ ಏನಂತಂದರೆ ನಿಮ್ಮವ್ರು ನಿಂತ್ಕೊಂಡಿದ್ದಾರೆ ನೀವು ಅವ್ರ ಸಹಾಯ ಮಾಡಿ ಅವ್ರಿಗೆ ಓಟ್ ಹಾಕಿರಿ ಅಂತ ಹೇಳ್ಬಿಟ್ಟು ಅವ್ರ ತಮ್ಮ ಹೇಳಿರೋದನ್ನು ವಾಯ್ಸ್ ರೆಕಾರ್ಡು ಇದೆ ಇದನ್ನೆಲ್ಲ ನಾನು ಮಾನ್ಯ ನನ್ನ ಹಿರಿಯ ನಾಯಕರಾದಂತಹ ರಾಮ್ ಪ್ರಸಾದ ಅಣ್ಣ ಅವರಿಗೆ ಕೂಡ ಅವ್ರು ನಿವೇದನೆ ಮಾಡ್ತೀನಿ ಯಾಕಂದರೆ ಅವರು ಕೂಡ ಯಾರ ಜೊತೆಲಿ ಕೂತ್ಕೊಂಡು ಮಾತಾಡ್ತಾರೆ ಅಥವಾ ಯಾರನ್ನ ಅವ್ರು ಕರ್ಕೊಂಡ್ಬಂದಿದ್ರು ಅನ್ನೋದನ್ನು ದಾಖಲೆಗಳು ಬೇಕಾದರೆ ಅವ್ರಿಗೆ ಇದು ಮಾಡ್ತೀನಿ ಇಲ್ಲ ಈ ದಾಖಲೆಗಳೆಲ್ಲ ಸಾಲದಪ್ಪ ನೀವು ಕೊಡೋದಲ್ಲ ಅಂತಂದರೆ ನಾನು ಇದುವರೆಗೂ ದಾಖಲೆಗಳಿಲ್ದರೆ ಮಾತಾಡಬಾರ್ದು ಅಂತ ಇದುವರೆಗೂ ಮಾತಾಡಿರಲಿಲ್ಲ ಸೊ ಇವತ್ತು ಕೂಡ ಇನ್ನೂ ಒಂದು ಮನವಿ ಮಾಡ್ಕೊಳ್ತೀನಿ ರಾಮ್ ಪ್ರಸಾದ ಅಣ್ಣ ಅವ್ರಿಗೆ ಈ ದಾಖಲೆಗಳು ಸಾಲದು ಅಂದರೆ ಅವರ ಮನೆ ದೇವರು ಚೌಡೇಶ್ವರಿ ದೇವ ದೇವರು ಚೌಡೇಶ್ವರಿ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿ ನಮ್ಮೂರವ್ರನ್ನ ಒಂದು ಐವತ್ತು ಜನನ ಕರ್ಕೊಂಡ್ಬರ್ತೀವಿ ಯಾರೊಬ್ರು ಮಾತಾಡೋದು ಬೇಡ ಸುಮ್ಮನೆ ಅವ್ರು ಕೇಳ್ಕೊಂಡಿರಲಿ ಅವರು ಮುಂದೆನೇ ಒಂದು ಪ್ರಮಾಣ ಮಾಡಲಿ ಸುಭಾಷ್ ಏನಂತ ಏನಂತೇಳಿ ನಾನು ನಾಗೇಶ್ ಅವ್ರ ಎಲೆಕ್ಷನಲ್ಲಿ ಮಾಡಿದ್ದೀನಿ ಆದ ನಾರಾಯಣವ್ರಿಗೆ ಮನೆ ಮಾಡಿದ್ದೀನಿ ಅಥವಾ ಅವೆರಡೂ ಬೇಡ ಈ ಕ್ಷಣದಲ್ಲಿ ಇನ್ನು ಇವಾಗ ನಡೆದಿದ್ದೆ ಎಲೆಕ್ಷನಲ್ಲಿ ನಾವು ಮತ್ತು ನಮ್ಮ ಕುಟುಂಬದವರೆಲ್ಲರೂ ಕಾಂಗ್ರೆಸ್ ಮಾಡಿದ್ದೀವಿ ಅಂತ ಹೇಳಿದ್ರೆ ನಾವು ಅವರು ಏನು ಹೇಳ್ತಾರೋ ಅದಕ್ಕೆ ಏನು ಭಾಷೆ ಉಪಯೋಗಿಸಿದ್ರು ಕೂಡ ಅದಕ್ಕೆಲ್ಲ ಒಪ್ಕೊಳ್ತೀವಿ ಅದು ಯಾವುದೂ ಆಗಿಲ್ಲ ಈ ಅಥವಾ ಅಲ್ಲಿ ಬೇಡ ಅನ್ನೋದಾದರೆ ನಮ್ಮ ಮನೆ ದೇವರು ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲಿ ಬೇಕಾದ ಅವರು ಬಂದರೂ ಕೂಡ ನಾನು ಬಂದು ಪ್ರಮಾಣ ಮಾಡ್ತೀನಿ ಇವ್ರು ಯಾರೂ ಮಾಡಲಿಲ್ಲ ಅಂತ ಇಲ್ಲ ಅಷ್ಟಕ್ಕೂ ಅವರು ಕೂಡ ನಾವು ಇಲ್ಲ ನಾನು ಮಾಡಿದ್ದೀನಿ ಕರೆಕ್ಟಾಗಿ ಮಾಡಿದ್ದೀನಿ ನಮ್ಮ ಮನೆ ಕುಟುಂಬದವರೆಲ್ಲ ಅಂತ ಮಾಡಿದರೆ ಹಿರಿಯರ ರಾಮ್ ಪ್ರಸಾದಣ್ಣ ಮತ್ತು ಆತ್ಮ ಕಾಲುಗಳನ್ನ ನಮಸ್ಕಾರ ಮಾಡಿಕೊಂಡು ತಪ್ಪಾಯಿತು ಕ್ಷಮಿಸಿ ಅಂತೇಳ್ಬಿಟ್ಟು ನನ್ನ ಕೆನ್ನೆಗೆ ಎರಡು ಹಾಕ್ಕೊಂಡು ವಾಪಸ್ ಬರೋದಕ್ಕೆ ಕೂಡ ನಾನು ರೆಡಿ ಇದ್ದೀನಿ ಇದೊಂದು ಇದು ನಮ್ಮ ಸುಭಾಷ್ ಗೌಡರಿಗೆ ಸಂಬಂಧಪಟ್ಟಿದ್ದು ಅವರು ಮಾತಾಡುವಾಗ ಸ್ವಲ್ಪ ಸಂಯಮದಿಂದ ಸಭ್ಯತೆಯಿಂದ ಮಾತಾಡಬೇಕು ನೇರವಾಗಿ ವೈಯಕ್ತಿಕವಾಗಿ ಮಾತಾಡುವಾಗ ಯಾರೇ ಆಗಲಿ ದಾಖಲೆಗಳು ಇಟ್ಕೊಂಡು ಮಾತಾಡಬೇಕು ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಅಂದರೆ ಅದಕ್ಕೊಂದು ವ್ಯಾಲ್ಯೂ ಇದೆ ಆ ಯಾವತ್ತಾದರೂ ಬ್ಲಾ ಕಾಂಗ್ರೆಸ್ ಆಫೀಸ್ ಅಂತ ಒಂದು ಮಾಡಿದ್ದಾರೆ ಅಲ್ಲಿಗೆ ಹೋಗಿ ಮಾತಾಡಿದಾರಾ ಅಥವಾ ಎಲ್ಲಾದರೂ ಒಂದು ಇದು ಮಾಡಿದಾರಾ ಎಲ್ಲಾದರೂ ಆರ್ಗನೈಸ್ ಮಾಡಿದ್ದಾರೆ ಪಕ್ಷವನ್ನು ಒಂದು ಮೀಟಿಂಗ್ ಮಾಡಿದಾರಾ ಮೀಟಿಂಗ್ ಮಾಡೋದು ಅಂದರೆ ಯೂಟ್ಯೂಬ್ ಅವ್ರನ್ನ ಕರೆಯೋದು ಅವ್ರ ಮುಂದಗಡೆ ನಾಲ್ಕು ಮಾತಾಡೋದು ಎದ್ದು ಹೋಗ್ತಾ ಇರೋದು ಇದೇ ನಡೀತಾ ಇರೋದು ಇದನ್ನು ಬಿಟ್ಟು ಅವ್ರ ಪಕ್ಷ ಕಟ್ಟಿ ಒಳ್ಳೆಯದ ಮುಂದಕ್ಕೆ ಇದು ಮಾಡಿಕೊಳ್ಳೋದಾದರೆ ನಮ್ಮದೆಲ್ಲರೂ ಸ್ವಾಗ್ತಾ ಇದೆ ನಾವು ಕೂಡ ಅವ್ರು ಹಿಂದೆ ಇರ್ತೀವಿ ಅವ್ರನ್ನ ಮುಂದೆನೇ ಬಿಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಮುಖಾಂತರ ಹೇಳೋಕ್ಕೆ ಇದು ಮಾಡ್ತೀನಿ ಎರಡನೇದಾಗಿ ಇತ್ತೀಚೆಗೆ ನಮ್ಮ ತಾಲೂಕಲ್ಲಿ ಒಂಥರ ಹೇಳಬೇಕಂದ್ರೆ ನಾಯಿ ನರಿಗಳೆಲ್ಲ ಬ್ರೋಕರ್ಸು ಅವರು ಅವರೆಲ್ಲ ಕೂಡ ನಮ್ಮ ಅಣ್ಣನ ರಾಜಕೀಯ ಬದ್ಧತೆ ಬಗ್ಗೆ ಮತ್ತು ಫೈನಾನ್ಷಿಯಲ್ ಸಬ್ಜೆಕ್ಟ್ಸ್ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ ನಮ್ಮ ಅಣ್ಣನಿಗೆ ಹೇಳಿದ್ವಿ ನಾವು ಇಲ್ಲ ನೀವೊಂದು ಪ್ರತಿಕ್ರಿಯೆ ಇದ್ರ ಬಗ್ಗೆ ಅಂತ ಏನು ಹೇಳಿದರು ಇಲ್ಲ ನನಗೆ ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದೆ ನಾನು ಈ ಹೇಳಿಕೆಗಳಿಗೆಲ್ಲ ಟೈಮ್ ವೇಸ್ಟ್ ಮಾಡಿಕೊಂಡು ನಾನು ಮಾ ಮಾಡೋಕ್ಕಾಗಲ್ಲ ನಾನು ಏನಿದ್ರು ನಾನು ಪಕ್ಷ ಕಟ್ಟಬೇಕು ಅಂತೇಳ್ಬಿಟ್ಟು ಅವ್ರು ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆದಾಗಿಂದ ನೂರಾರು ಸಭೆಗಳನ್ನು ಮಾಡಿದ್ದಾರೆ ಇದನ್ನು ಬಿಡುವಿಲ್ಲದಿರ ಮಾಡ್ತಾಯಿದ್ದಾರೆ ನಮ್ಮ ಮನೆ ಕೆಲಸಗಳು ಬಿಟ್ಟು ಮಾಡ್ತಾಯಿದ್ದಾರೆ ಅದು ಯಾವುದ್ರಲ್ಲಿ ಮಾಡ್ತಾ ಇದ್ದಾರೆ ನಮ್ಮ ದುಡಿಮೆಯಲ್ಲಿ ಮಾಡ್ತಾಯಿದ್ದಾರೆ ನಮ್ಮ ದುಡಿಮೆ ನಮ್ಮ ಹಣಕಾಸಿನಲ್ಲಿ ಮಾಡ್ತಾ ಇದ್ದಾರೆ ಈ ಇದೊಂದು ಕಡೆ ಮತ್ತು ನಮ್ಮ ಸುಭಾಷ್ ಗೌಡರು ಹೇಳೋದೇನಂದ್ರೆ ಬೆಳಗ್ಗೆ ಒಂದು ಪಕ್ಷ ಸಾಯಂಕಾಲ ಒಂದು ಪಕ್ಷ ಅಂತ ಖಂಡಿತವಾಗ್ಲೂ ನಾವು ಕೂಡ ಪ್ರಜಾಪ್ರಭುತ್ವದಲ್ಲಿದ್ದೀವಿ ನಾವು ಕೂಡ ಮಾಡಿದ್ದೀವಿ ಫಾರ್ ಎಕ್ಸಾಂಪಲ್ ಹೇಳಬೇಕಂದರೆ ಕಳೆದ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನೀವು ಕೂಡ ಮಾಧ್ಯಮದವರೆಲ್ಲ ಗಮನಿಸಿರ್ತೀರ ಕಪಲ್ ಮುಡುಗನಲ್ಲಿ ಹತ್ತು ಸಾವಿರ ಜನ ಸುಮಾರು ಸೇರಿದ್ದಾಗ ಕಾರ್ಯಕರ್ತರು ನಮ್ಮ ಅಣ್ಣ ಕೆ ಎಚ್ ಮುನಿಯಪ್ಪ ಪರವಾಗಿ ಮಾತಾಡಿದಾಗ ಇದೇ ಕಾಂಗ್ರೆಸ್ ಪಕ್ಷದ ಯೂತ್ ಕಾಂಗ್ರೆಸ್ ಹುಡುಗರಾದಂಥ ನವೀನು ಸುಮಾರು ಜನ ಅಂತ ಅವರು ಗಲಾಟೆ ಮಾಡಿ ಇಲ್ಲ ಕೆ ಎಚ್ ಮಿನಪ್ಪನಿಗೆ ವಿರೋಧವಾಗಿ ಮಾತಾಡಬೇಕು ಅಂದರು ಆಮೇಲೆ ಇದು ಪ್ರಜಾಪ್ರಭುತ್ವ ಬಹು ಬಹು ಜನರ ಅಭಿಪ್ರಾಯಕ್ಕೆ ಒಪ್ಪಿಗೆ ಕೊಟ್ಟು ನಮ್ಮ ನಾಯಕರಾದ ಕೊತ್ತೂರು ಅವರು ಸೇರಿದಂತೆ ಎಲ್ಲರೂ ಕೂಡ ಕೆ ಎಚ್ ಮಿನಪ್ಪನಿಗೆ ವಿರುದ್ಧವಾಗಿ ಎಸ್ ಮುನ್ಸ್ವಾಮಿ ಅವರ ಪರವಾಗಿ ಮಾಡಿದ್ದು ಜಗಜ್ ಜಾಹೀರು ಇದರಲ್ಲಿ ಮುಚ್ಚು ಮುಚ್ಚಿಮರಿಯೆಲ್ಲ ಓಪನ್ ಆಗಿ ಮಾಡಿದ್ದು ಈ ಇವರೇನು ಹೇಳ್ಕೊಳ್ತಾರೆ ನಾವು ಕಾಂಗ್ರೆಸ್ಸು ನಾವು ಹುಟ್ಟದ ಕಾಂಗ್ರೆಸ್ ಅಂತ ಹೇಳ್ಕೊಂಡು ಒಂದು ಸಾರಿ ಕೂಡ ಮೂರು ಎಲೆಕ್ಷನ್ನಿಂದ ಕಾಂಗ್ರೆಸ್ ಪಕ್ಷದ ಪರವಾಗಿ ಯಾರು ಕ್ಯಾಂಡಿಡೇಟ್ ಇರ್ತಾರೋ ಅವ್ರ ಪರವಾಗಿ ವೋಟ್ ಹಾಕಿಲ್ಲ ನಾನು ಇದನ್ನು ಪ್ರಮಾಣ ಮಾಡಿ ಇಷ್ಟು ಜನದ ಮುಂದ್ಗಡೆ ಹೇಳ್ತೀನಿ ಇಲ್ಲ ಅವರು ಬೇಕಾದರೆ ಎಲ್ಲ ದೇವಸ್ಥಾನದಲ್ಲಾದರೂ ಬಂದು ಇದು ಮಾಡಲಿ ಇದನ್ನು ಬೇಕಾದರೆ ರಾಮ್ ಪ್ರಸಾದ್ ಅಣ್ಣ ಅವರು ಆ ದೊಡ್ಡವರು ಹಿರಿಯರು ಸಬ್ಬರು ಎಲ್ಲ ರಾಜಕೀಯ ಗೊತ್ತಿರೋರು ಅವರೇ ಅರೇಂಜ್ ಮಾಡಲಿ ಇಲ್ಲ ಚೌಡೇಶ್ವರಿ ದೇವಸ್ಥಾನದಲ್ಲಿ ಅರೇಂಜ್ ಮಾಡಲಿ ಇಲ್ಲ ಮುಳಬಾಗ್ಲ ಆಂಜನೇಯ ದೇವಸ್ಥಾನದಲ್ಲೇ ಆಗಲಿ ನಾವು ಪ್ರಮಾಣ ಮಾಡೋಕ್ಕೆ ರೆಡಿ ಇದ್ದೀವಿ ಇಲ್ಲ ಆತ್ಮ ಪ್ರಮಾಣ ಮಾಡಿದ್ರೆ ನನ್ನ ತಪ್ಪಾಯಿತು ಅಂತ ಕ್ಷಮಿಸಿ ಅಂತ ಅವ್ರ ಕಾಲಕ್ಕೆ ನಮಸ್ಕಾರ ಮಾಡ್ಕೊಂಡು ಬರ್ತೀನಿ ಆಮೇಲೆ ಫೈನಾನ್ಷಿಯಲ್ ವಿಷಯದ ಬಂದಾಗ ನಾನು ಹೇಳ್ತೀನಿ ಒಂದು ಚಾಲೆಂಜೇ ಮಾಡ್ತೀನಿ ಯಾ ಸುಭಾಷ್ ಗೌಡ್ರಿಗೂ ಅಂತಲ್ಲ ಇದು ಯಾರ್ಯಾರು ಮಾತಾಡ್ತಾ ಇದ್ದಾರೋ ತಾಲೂಕಲ್ಲಿ ಅವ್ರಿಗೆಲ್ಲರಿಗೂ ಚಾಲೆಂಜ್ ಮಾಡ್ತೀನಿ ನಮ್ಮ ಅಣ್ಣನ ಮಾಡ್ತಾ ಇರೋದು ನಮ್ಮ ಸ್ವಂತ ದುಡಿಮೆಯಿಂದ ಅಶೋಕ್ ಕೃಷ್ಣಪ್ಪ ಅವ್ರನ್ನಾಗಲಿ ಕೆ ಎಚ್ ಮುನಿಯಪ್ಪ ಅವ್ರನ್ನಾಗಲಿ ನಾಗೇಶ್ ಅವರಾಗಲಿ ಕೊತ್ತೂರು ಮಂಜು ಅವರಾಗಲಿ ಆದನಾರಾಯಣವರಾಗಲಿ ಇವ್ರನ್ನ ಯಾರನ್ನಾದರೂ ಕರ್ಕೊಂಬಂದು ಲಕ್ಷಗಳು ಬೇಡ ನಮ್ಮ ಗೌಡ್ರು ನಮ್ಮದು ಸಾವಿರಾರು ರೂಪಾಯಿ ದುರುಪಯೋಗ ಮಾಡಿದ್ದಾರೆ ಅಂತ ಅವರಿಂದ ಒಂದು ಹೇಳಿಕೆ ಕೊಡಿಸಿ ನಿರೂಪಿಸ್ಬಿಟ್ರೆ ಅವ್ರ ಮನೆಯಲ್ಲಿ ನಾವು ಜೀತಕ್ಕಿರೋದಕ್ಕೆ ಕೂಡ ರೆಡಿ ಇದ್ದೀವಿ ಇದನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ ದಾಖಲೆಗಳಿಲ್ಲದೆ ದುಡ್ಡಿಂದ ಹಾಕಿದ್ರು ದುಡ್ಡಿರೋ ಕರ್ಕೊಂಡು ತಗೊಂಡ್ರು ಹೇಳಿಬಿಟ್ಟು ಇದು ಮಾಡ್ತಾರೆ ಅವರ ನಿಷ್ಠೆ ಅವರ ಬದ್ಧತೆ ಅವರ ಪ್ರಾಮಾಣಿಕತೆ ಬಗ್ಗೆ ಗೊತ್ತಿಲ್ಲದೆ ಇರೋರು ಕೂಡ ಇವತ್ತು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ ಅದಕ್ಕೋಸ್ಕರ ಇಂಥ ಕಠಿಣ ಶಬ್ದಗಳನ್ನು ನಾನು ಉಪಯೋಗಿಸ್ತಾ ಇದ್ದೀನಿ ಅದು ತಪ್ಪಾಗಿದ್ದರೆ ಕ್ಷಮಿಸಬೇಕು ಹೇಳ್ಬಿಟ್ಟು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ ಇಷ್ಟು ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ ನಮ್ಮ ಊರಲ್ಲಿ ಎಂಟುನೂರ ನಲವತ್ತೊಂದು ಮತದಾರರಿದ್ದರು ಆ ಪೈಕಿ ಏಳ್ನೂರು ಮೂವತ್ತ್ಮೂರು ಓಟ್ ಪೋಲಾಗಿದೆ ಏಯ್ಟಿ ಸಿಕ್ಸ್ ಪಾಯಿಂಟ್ ಫೋರ್ ಪರ್ಸೆಂಟು ಪೋಲಿಂಗ್ ಆಗಿದೆ ಪೋಲಿಂಗ್ ಎಲ್ಲ ಚೆನ್ನಾಗಾಯಿತು ಯಾವುದೇ ಗಲಾಟೆಗಳಿಲ್ದಿರ ಅಡೆತಡೆಗಳಿಲ್ದಿರ ನಮಗೆ ಕೆಲವೊಂದು ಒಳೆಯಾಟಗಳಿಂದ ಪ್ರತಿ ಸಾರಿಗೆ ನಮ್ಮ ನಾವು ಬೆಂಬಲಿಸೋ ಪಕ್ಷಕ್ಕೆ ಸ್ವಲ್ಪ ಕಳೆದ ಚುನಾವಣೆಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಕಡಿಮೆ ಮತಗಳು ಬಂದಿತ್ತು ಈ ಸಾರಿ ಇವರು ಇಲ್ಲಿ ಕೂತಿರೋರು ನಮ್ಮ ಎಲ್ಲ ನಾಯಕರುಗಳ ಸಹಕಾರದಿಂದ ಅದೇನೋ ಹೇಳ್ತಾರೆ ಹಗಲು ಕಂಡ ಇದು ರಾತ್ರಿ ಕಂಡ ಬಾವಿಯಲ್ಲಿ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಮುನ್ನೆಚ್ಚರಿಕೆ ವಹಿಸಿ ಮುಂದೆ ಆಗಿರೋ ಇದನ್ನು ಪಾಠ ಕಲ್ತ್ಕೊಂಡು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಒಟ್ಟಿಗೆ ಮಾಡಿದ್ರಿಂದ ಈ ಸಾರಿ ಖಂಡಿತವಾಗ್ಲೂ ಇವರೆಲ್ಲರೂ ಸೇರಿ ನಮ್ಮ ಪಕ್ಷಕ್ಕೆ ಬಹುಮತ ಕೊಡಿಸಿರ್ತಾರೆ ಅನ್ನೋ ಅಚ್ಚಲವಾದ ನಂಬಿಕೆ ಇದೆ ಖಂಡಿತವಾಗಲೂ ನಾವು ಬಹುಮತ ನಮ್ಮ ಪಕ್ಷಕ್ಕೆ ಬಂದಿರುತ್ತೆ ಅನ್ನೋದು ನನ್ನ ನಂಬಿಕೆ ಕನಿಷ್ಠ ಕನಿಷ್ಠ ಅಂದರೂ ಕೂಡ ನಾವು ಒಂದು ನಲವತ್ತರಿಂದ ಐವತ್ತು ಓಟ್ ಆದರೂ ನಾವು ಲೀಡಿಂಗಲ್ಲಿ ಇರ್ತೀವಿ ಯಾಕಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು ನೂರು ಮತಗಳಿಂದ ಹಿಂದೆ ಇದ್ವಿ ಈ ಸಾರಿ ಅದು ಹೋಗಿ ಇನ್ನೂ ಹೆಚ್ಚಿಗೆ ಒಂದು ನಲವತ್ತರಿಂದ ಐವತ್ತು ಮತಗಳಾದರೂ ಕನಿಷ್ಠ ಇರ್ತೀವಿ ಅನ್ನೋ ಒಂದು ಅಚಲವಾದ ನಂಬಿಕೆ ಇದೆ ಅದಕ್ಕೆ ಕಾರಣೀಭೂತರಾದ ಇಲ್ಲಿರೋ ಎಲ್ಲ ನಡೆದಿರೋ ಎಲ್ಲ ಜನ ನಾಯಕರಿಗೂ ನಾನು ಉತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ ನನ್ನ ಪ್ರೀತಿಯ ಮತ ಬಾಂಧವರೇ ತಮ್ಮೆಲ್ಲೇ ಬೇಡಿಕೊಳ್ಳೋದೇನೆಂದರೆ ನಮ್ಮ ಮತ ಬಾಂಧವರೆಲ್ಲರೂ ನಮ್ಮ ಮೇಲಾಗಣಿ ಗ್ರಾಮ ಭೂತ ಮೇಲಾಗಣಿ ಗ್ರಾಮದಲ್ಲಿ ನಮ್ಮ ಬೂತಲ್ಲಿ ನಮ್ಮ ಹಿಂದೆ ಇರುವ ನಮ್ಮ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಕಷ್ಟಪಟ್ಟು ಓಟ್ ಹಾಕಿ ಹಾ ಹಾಕಿಸ್ಕೊಂಡು ಬಂದಿದ್ದಾರೆ ಆದರೆ ನಮ್ಮ ಸುಭಾಷ್ ಚಂದ್ರಗೌಡರು ಒಂದು ಓಟ್ ಅವ್ರದ್ದು ಮಾತ್ರ ಹಾಕ್ಕೊಂಡು ಅವ್ರ ಮನೆಯಲ್ಲಿ ಎಲ್ಲರನ್ನು ಜೆ ಡಿ ಎಸ್ಗೆ ಅವ್ರ ತ ಅಣ್ಣ ತಮ್ಮ ಅಣ್ಣ ತಮ್ಮಂದಿರನ್ನು ಚಾಪೆ ಮೇಲೆ ಕುಳಿಸ್ಕೊಂಡು ಹಣವನ್ನು ಅವ್ರ ತಮ್ಮಂದ್ರಿಗೆ ಕೊಟ್ಟುಬಿಟ್ಟು ಜೆ ಡಿ ಎಸ್ಗೆ ನೀವು ಓಟ್ ಹಾಕಿಸಿ ಅಂತ ಕಾರಲ್ಲಿ ಬಂದು ಅವರು ಕ್ಯಾನ್ವಾಸ್ ಮಾಡಿಬಿಟ್ಟು ನಮ್ಮ ಮುಂದಗಡೆನೇ ಹೋದರು ನಾವು ಕಷ್ಟಪಟ್ಟು ನಾವು ನಾಲ್ಕು ಎಲೆಕ್ಷನ್ನಲ್ಲಿ ಎಷ್ಟು ಕಷ್ಟವನ್ನು ಅನುಭವಿಸಿದ್ದೀವೋ ನಮಗೆ ಗೊತ್ತು ದೇವ್ರಿಗೆ ಗೊತ್ತು ನಮಗೆ ಗೊತ್ತು ನಾವು ಹಂಡ್ರೆಡ್ ಪರ್ಸೆಂಟು ನಾವು ಇಲ್ಲಿ ಕಷ್ಟಪಟ್ಟು ಓಟ್ ಹಾಕ್ಸ್ತೀವಿ ಹಂಡ್ರೆಡ್ ಪರ್ಸೆಂಟು ಕೆಲಸ ಮಾಡ್ತೀವಿ ನಾವು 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 ಸುಮಿತ್ರಾ ಹನುಮಪ್ಪ ಅನ್ನೋರು ನಾವು ಎಮ್ ಎನ್ ಎತ್ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿದ್ದೇವೆ ಅಧ್ಯಕ್ಷರಾದರೂ ನಮ್ಮೂರಲ್ಲಿ ಯಾವುದೇ ಕುಂದುಕೊರತೆಗಳಿಲ್ಲದೆ ಗಲಾಟೆಗಳಿಲ್ಲದೆ ಪೊಲೀಸ್ ಸ್ಟೇಷನ್ನಲ್ಲಿ ಯಾವುದೇ ಇಲ್ಲ ಮೂರು ವರ್ಷದಿಂದ ಆ ಮೂರು ವರ್ಷದ ಹಿಂದೆ ನೋಡ್ಕೊಳ್ಳಿ ಹೋಗಿ ನಮ್ಮ ಪೊಲೀಸ್ ಸ್ಟೇಷನ್ನಲ್ಲಿ ಎಷ್ಟು ಕೇಸುಗಳಿದಾವೋ ಎಷ್ಟು ಕೇಸ್ ಮೂವ್ ಮಾಡಿಸಿದನೋ ಈ ಸುಭಾಷ್ ಗೌಡ್ ಮಾಡಿಸಿರುವಂಥ ಕೇಸುಗಳು ನಾವು ಒಂದು ರಾಜ್ಯ ಮಾಡಲ್ಲ ಕೇಸುಗಳಿಗೆ ಕಾಕ್ಸೋದು ತಗಲ್ಸೋದು ಅವ್ರ ಮನೆಗಳು ಬಿಟ್ಟು ಊರು ಊರು ಬಿಟ್ಟಿದ್ದಾರೆ ಎರಡು ಮನೆಗಳು ಎರಡು ಮನೆಯವರು ಊರು ಬಿಟ್ಟು ಹೋಗಿದ್ದಾರೆ ಅಷ್ಟ ಕಷ್ಟಗಳನ್ನು ಕೊಟ್ಟಂತ ನಮ್ಮ ಸುಭಾಷ್ ಗೌಡರು ಈ ಇಲ್ಲಿಂದ ತಿಳ್ಕೊಂಡು ನಮ್ಮೂರಲ್ಲಿ ಈ ಕಷ್ಟಗಳನ್ನು ಕೊಡದೆ ಅವರು ಹುಷಾರಾಗಿ ನೋಡ್ಕೋಬೇಕಂತ ತಮ್ಮಲ್ಲಿ ಬೇಡ್ಕೊಳ್ಳುತ್ತಾ ನಾನು ಮೂರು ಮತಗಳನ್ನು ಮುಗಿಸ್ತಿದ್ದೇನೆ ಎಲ್ಲ ಮತ ಮತದ ಬಾಂಧವರಿಗೂ ಎಲ್ಲ ಅಣ್ಣ ತಮ್ಮಂದಿಗೂ ಅಕ್ಕ ತಂಗಿಯರಿಗೂ ತಾಯಂದ್ರಿಗೂ ನಮಸ್ಕಾರ ಮತ ಬಾಂಧವರು ನಮಗೆ ತುಂಬ ಎಲ್ಪ್ ಮಾಡಿದ್ದಾರೆ ಬಟ್ ನಾವು ಕೇಳಿಲ್ಲ ಅಂದರೂ ಆಗಿದೆ ಸತೀಶ್ ಮೇಲಗಣಿ ಕುಪ್ಪಾಡಿ ಸತೀಶ್ ಮೇಲಾಗಣಿ ಆಯಿತಾ ಇನ್ನೊಂದು ಏನು ಗೊತ್ತಾ ಸುಭಾಷ್ ಗೌಡ್ರು ನಮ್ಮ ಮಾವ ಇರ್ಬೋದು ಸುಭಾಷ್ ಗೌಡ್ರು ನಮ್ಮ ಮಾವ ಇರ್ಬೋದು ಬಟ್ ಏನೋ ನಮ್ಮ ಹತ್ರ ಬಂದು ಮಾತಾಡಿದರೆ ಆ ಎಪ್ಪ ತುಂಬ ಬೆಲೆ ಇತ್ತು ತುಂಬ ಬೆಲೆ ಇತ್ತು ಆ ಎಪ್ಪ ಏನು ಮಾಡಿದ್ರು ನಮ್ಮನ್ನು ಕಾಂಟ್ಯಾಕ್ಟ್ ಇಲ್ಲ ಏನಿಲ್ಲ ಯಾವುದೇ ಕ್ಯಾರೆ ಕೆಂಪಕ್ಕ ಅಂತ ತೆಲುಗು ಅಲ್ಲೇ ಕನ್ನಡ ಅಷ್ಟು ಬರಲ್ಲ ತನಗೆ ಕ್ಯಾರೆ ಕೆಂಪಕ್ಕ ಅಂತ ಮಾತಾಡಿದ್ರು ನಾವು ಮೊದಲು ಮಾಡಿದ ಬೇಡ ಈ ಸಲ ಕುಪ್ಪಾಡಿ ಕುಟುಂಬದಿಂದ ಎಪ್ಪತ್ತು ಎಪ್ಪದ್ದು ಬಂದಿದೆ ಕೊಟ್ಟಣ ಬೋ ಬಿರು ಚಪ್ಪಾಡಿದೆ ಎಪ್ಪತ್ತು ಎಪ್ಪತ್ತು ಬಂದಿದೆ ಕುಪ್ಪಾಡಿ ಕುಟುಂಬದಿಂದ ಎಪ್ಪತ್ತು ಎಪ್ಪತ್ತು ರೈಟ್ ಮಾಡಿದೀವಿ ಬಂದು ಕೇಳ್ಕೋಬೇಕು ಪ್ರತಿಯೊಬ್ಬರು ಅನ್ನ ಇಲ್ಲ ಅಂದರೆ ಊಟ ಬೇಕು ಅಂತ ಕೇಳ್ತಾರೆ ಪಾ ಇಲ್ಲಪ್ಪ ಊಟ ಬೇಕು ಅಂತ ಆತನು ಬಂದು ಏನಾದರೂ ಹಾಕು ಅಂತ ಹೇಳಿದರೆ ಇನ್ನೂ ನಾವು ಆಯ್ತು ಎಲ್ಪ್ ಮಾಡ್ತೇವೆ ಯಾವ ಪಾರ್ಟಿ ಆಗಿ ನನಗೆ ಬೇಕಾಗಿಲ್ಲ ಎಲ್ಪು ಅಂತ ಬರಬೇಕಾಗಿತ್ತು ಕ್ಯಾರೆ ಕೆಂಪಕ್ಕ ಅಂತ ಇದ್ದ ಎಲ್ಲೋ ಇದ್ದ ಬಂದಾಗ ಹೋದಷ್ಟೇ ಬೂತಲ್ಲಿ ನಾವು ಏಜೆಂಟು ನಾವು ಎಲ್ಲ ಮಾಡಿದ್ವಿ ಆತನ ಬಂದ ಹೋದಷ್ಟೇ ನೀವು ನಿಮಗೆ ಗೊತ್ತಿರುತ್ತೆ ಆ ಥರ ಆಯಿತಾ ದಯವಿಟ್ಟು ಆಯ್ತನ್ನು ಸ್ವಲ್ಪ ತಿಳ್ಕೊಂಡು ಇರಬೇಕು ಅಂದರೆ ಮುಳುಬಾಗಲು ನಾವು ಕೂಡ ಮುಳುಬಾಗಲು ಮನೆ ಮಾಡಿದ್ವಿ ಆಯಿತಾ ಇರಬೇಕು ಅಂದರೆ ಮೇಲಾಗಿ ನಮ್ಮದು ಅಂತ ಬೂತ್ ವಾಯ್ಸ್ ಕೊಟ್ಟಿರೋದು ಬೂತಲ್ಲಿ ಮಾಡಬೇಕು ಬೇರೆ ಕಡೆ ಮಾಡೋದಲ್ಲ ನಾನು ಕೂಡ ಈಗ ಆನೇಕಲ್ಲು ಕಲ್ಲು ತುಮಕೂರು ನಮ್ಮ ಫ್ರೆಂಡ್ಸ್ ಇದ್ದಾರೆ ಅಲ್ಲಿ ಹೋಗಿ ಮಾಡ್ಬೋದಾಗಿತ್ತು ನಮ್ಮ ಸರ್ವಜ್ಞಾನ ಹೇಳಿದ್ರು ಬೂತ್ ವಾಯ್ಸ್ ಮಾಡೋ ಅಂತ ನಾವು ಬೂತ್ ವೈಝೇ ಮಾಡ್ತಾ ಇರೋದು ಅದರಿಂದ ದಯವಿಟ್ಟು ಸುಭಾಷ್ ಗೌಡ ಆಗಲಿ ಇನ್ನೊಬ್ಬರು ಬೇರೆಯವ್ರಿಗೆ ಎಪ್ಪತ್ತು ಎಪ್ಪತ್ತು ಕುಪ್ಪಾಡಿ ಕುಟುಂಬದಿಂದ ನಮ್ಗೆ ಓಟ್ ಬಂದಿದೆ ಅಷ್ಟೇ ನನಗೆ ಬೇರೆ ಏನು ಬೇಕಾಗಿಲ್ಲ ಎಲ್ಲರಿಗೂ ನಮಸ್ಕಾರ ಏನು ಇಪ್ಪತ್ತಾರನೇ ತಾರೀಕು ನಡೆದಂಥ ಶುಕ್ರವಾರ ಲೋಕಸಭೆ ಚುನಾವಣೆಯಲ್ಲಿ ಮೇಲವಗಾಣಿ ಗ್ರಾಮದಲ್ಲಿ ಎಂಟುನೂರ ನಲವತ್ತು ಮತದಾರರು ಇದ್ದು ಶೇಕಡ ಎಂಬತ್ತಾರು ಪರ್ಸೆಂಟು ನಡೆದಿರುತ್ತೆ ಅದರಲ್ಲಿ ಮಹಿಳೆಯದೇ ಜಾಸ್ತಿ ಇರುತ್ತೆ ಅವರಿಗೆ ಧನ್ಯವಾದ ಹೇಳೋಕ್ಕೆ ನಾನು ಫಸ್ಟು ಶುಭಾಶಯನೇ ಹೇಳ್ತೇನೆ ಅದೇ ಅದೇ ರೀತಿಯಾಗಿ ನಮ್ಮ ಅಣ್ಣ ತಮ್ಮಂದಿರಿಗೂ ನಮ್ಮ ಮಾವಂದಿರಿಗೂ ಹೇಳೋಕ್ಕೂ ಶುಭಾಶನ ಹೇಳೋಕ್ಕೆ ಬಯಸ್ತೇನೆ ಮೊದಲನೇದಾಗಿ ಒಂದು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ ಮೇಳಾಗ ನಮ್ಮ ಗೌಡರು ಅದನ್ನು ಸುಭಾಷ್ ಗೌಡರು ಮೂಲ ಕಾಂಗ್ರೆಸ್ಸು ಮೂಲ ಕಾಂಗ್ರೆಸ್ ಎಲ್ಲಿ ಸ್ವಾಮಿ ಮೂಲ ಕಾಂಗ್ರೆಸ್ಸು ಮೊನ್ನೆ ನಡೆದಂಥ ವಿಧಾನಸಭೆಯಲ್ಲಿ ಎಲ್ಲಿದ್ದೀರಿ ಸ್ವಾಮಿ ನಿನ್ನೆಲ್ಲ ಮೊನ್ನೆ ನಡೆದ ಲೋಕಸಭೆಯಲ್ಲಿ ಎಲ್ಲಿದ್ದೀರಿ ಸ್ವಾಮಿ ನಾನು ಮೂಲ ಕಾಂಗ್ರೆಸ್ಸು ಎಲ್ಲಿ ಸ್ವಾಮಿ ನಿಮ್ಮ ಮೂಲ ಕಾಂಗ್ರೆಸ್ಸು ನಿಮ್ಮ ಮನೆಯಿಂದ ಒಂದು ಓಟ್ ಬಂದಿದೆಯಾ ಹೇಳಿ ನಡೀರಿ ಸತ್ಯ ಮಾಡೋಣ ನಿಮ್ಮ ದೇವರು ಇದಾರಲ್ಲ ಹೆಂಕೊಂಡು ಮೇಲೆ ನಾನು ಬರ್ತೀನಿ ನಡೀರಿ ಮಾಡೋಣ ನೀವು ಊರು ಗೌಡ್ರು ಅಂತ ಹೆಂಗಿರಬೇಕು ಎಲ್ಲನೂ ಒಂದು ಇಟ್ಕೋಬೇಕು ಅದು ಬಸ್ಸಲ್ಲಿ ಇಟ್ಕೋಬೇಕು ಎಲ್ಲ ನಮ್ದು ಅಂತ ಮಾಡಬೇಕು ನೀವು ನೀವೇ ರಾಜಕೀಯ ಮಾಡಿದೆ ಹೆಂಗೆ ಊರಲ್ಲಿ ದೊಡ್ಡೋರು ಏನೇನು ಅನ್ನದೆ ಊರಲ್ಲಿ ಏನಕ್ಕೆ ಮಾಡಿರೋದು ನಾವು ಗೌಡ್ರು ಅಂತ ಬೆಳಗ್ಗೆ ಒಂದು ಪಾರ್ಟಿ ನೈಟ್ ಒಂದು ಪಾರ್ಟಿ ಇದೆಲ್ಲ ಮಾಡಿದ್ರೆ ಸರಿ ಇಲ್ಲ ಹೊಂದಾಣಿಕೆ ಮಾಡಿ ಹೋಗಬೇಕು ಅಂತ ಈ ಮೂಲಕ ನಿಮಗೆ ಹೇಳಬೇಕು ನಾನು ನಮಸ್ಕಾರ ಹೆಸ್ರು ನಮ್ಮ ಹೆಸರು ಬಾಲಕೃಷ್ಣ ಅಂತ ಇದೇ ಗ್ರಾಮಸ್ಥರು ನಮ್ಮ ಊರಲ್ಲಿ ಅವರು ಯಾವ ಕಾಂಗ್ರೆಸ್ ಬಗ್ಗೆ ಒಂದು ಓಟ್ ಕೇಳಿಲ್ಲ ನಾವೆಲ್ಲ ಕಷ್ಟಪಟ್ಟು ಓಟ್ ಹಾಕಿದ್ರೆ ಮೇಲೆ ದೌರ್ಜನ್ಯ ಮಾಡಿ ಅಲ್ಲಿ ಇಲ್ಲಿ ಅದು ಇದು ಅಂತ ಕೇಸ್ಗಳಾಕು ಅದು ಇದು ಮಾಡ್ತಾನೆ ಆಗಲೂ ನಾವು ಸುಮ್ಮನೆ ಇದೀವಿ ಎಲ್ರಿಗೂ ಮರ್ಯಾದೆ ಕೊಟ್ಟು ಅವರು ನಮ್ಮ ಮಾವನೇ ಅಂತ ಆದ್ರೂ ನಮ್ಮೂರಲ್ಲೇ ಒಬ್ಬರನ್ನು ಕೇಳಲ್ಲ ವೋಟ್ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಅಂತ ಮತ್ತೆ ಹೇಳ್ತಾರೆ ಇವರೆಲ್ಲ ನಾವೆಲ್ಲ ಕಾಂಗ್ರೆಸ್ ಅವರು ನೀವು ಹಾಕಿಲ್ಲ ಅವ್ರು ಹಾಕಿದ್ದಾರೆ ಇವರು ಕಾಂಗ್ರೆಸ್ ಅವರಲ್ಲ ನಾವು ಕಾಂಗ್ರೆಸ್ ಅವರು ಅಂತ ಇದ್ದಾರೆ ಯಾರನ್ನಾದರೂ ಇದರಲ್ಲಿ ಇರೋರು ಒಬ್ಬರನ್ನು ಓಟ್ ಕೇಳಿದರೆ ಕೇಳಿ ಬೇಕಾದರೆ ಅವರೆಲ್ಲ ದಾಳಗಳಿಗೆ ಸಹಾಯ ಮಾಡೋದು ಅವ್ರನ್ನ ಕರ್ಕೊಂಡು ಬಂದು ತೋರಿಸ್ಬಿಡೋದು ನಾವೆಲ್ಲ ಕಾಂಗ್ರೆಸ್ದವರು ಅಂತ ಇಲ್ಲಿರೋರು ನಿಷ್ಠಾವಂತ ಕಾಂಗ್ರೆಸ್ ಕರ್ತರು ಇವ್ರ ಮೇಲೆ ಯಾರು ಏನೂ ಇದು ಮಾಡೋಕ್ಕಾಗಲ್ಲ ಬೇಕಾದರೆ ಅವ್ರನ್ನೂ ಮಾತಾಡೋಕ್ಕೆ ಕೇಳಿ ಏನಂತ ಇವರೆಲ್ಲ ಕಾಂಗ್ರೆಸ್ ಅವರ ಬೇಡ ಯಾರ ಬೇರೆ ಪಕ್ಷಕ್ಕೆ ಹಾಕಿದ್ದಾರೆ ಓಟು ಅಂತ ನಾವೆಲ್ಲ ಕಷ್ಟಪಟ್ಟು ಅಲ್ಲ ನಾವು ಕಷ್ಟಪಟ್ಟು ಓಟ್ ಹಾಕ್ತಾ ಇದೀವಿ ಓಟ್ ಹಾಕ್ತಾ ಇದೀವಿ ಕಾಂಗ್ರೆಸ್ ಪಕ್ಷ ಕೆಟ್ಟಕ್ಕೆ ಹಾಂಗ್ರು ನಮ್ಮನ್ನ ಯಾರನ್ನಾದ್ರೂ ಒಬ್ಬನ ಕರ್ಸಿದ್ರ ಯಾರನ್ನೂ ಕರೆಸಿಲ್ಲ ಅಲ್ಲ ಅಲ್ಲ ಅವ್ರ ಅವ್ರ ಜನಾಂಗದವ್ರೆಲ್ಲ ದಳಕ್ಕೆ ಸಹಾಯ ಮಾಡೋದು ದಳದವ್ರಿಗೆ ಓಟ್ ಹಾಕ್ಸೋದು ನಾವು ಕಾಂಗ್ರೆಸ್ ಅವರು ನಾವೇ ಓಟ್ ಹಾಕಿ ನಮ್ಮ ಪ್ರಯೋಜನ ಇಲ್ಲ ಏ ಊರಲ್ಲಿ ಹೇಳ್ಕೊಳ್ಳೋದು ಅವರೆಲ್ಲ ಅವ್ರಿಗೆ ಹಾಕ್ಬಿಟ್ರು ನಾವು ಕಷ್ಟಪಟ್ಟಿದ್ದಕ್ಕೆ ಇಷ್ಟು ಬಂತು ಇಲ್ದಿದ್ರೆ ಬರ್ತಾ ಬರ್ತಾಯಿಲ್ಲ ಅವ್ರದ್ದು ಒಂದು ಓಟ್ ಇಲ್ಲ ನಾವು ಮೂರು ನಾಲ್ಕು ಎಲೆಕ್ಷನಲ್ಲಿ ನಾವು ಹಾಕ್ತಾ ಇದ್ದೀವಿ ನಾವು ಹಿಂಗೆ ಇದ್ದೆ ಹಿಂದೆನೂ ಬಿಡ್ತಾಯಿದ್ದೀವಿ ಅವ್ರು ಮಾತ್ರ ಮುಂದೆ ಹೋಗ್ತಾ ಇದಾರೆ ಏನೋ ನಮ್ಮಲ್ಲೆಲ್ಲ ಹಿಂದಕ್ಕೆ ತೊಳಿಬಿಟ್ಟು ಅವ್ರು ಮುಂದೆ ಹೋಗೋದು ಆಗಲೂ ನಾವು ಸಹಿಸ್ಕೊಂಡಿದ್ದೀವಿ ಬೇಕಾದ್ರೆ ನಮ್ಮೂರವ್ರೆ ಯಾರಾದರೂ ಇರಲಿ ಮುಂದಕ್ಕೆ ಹೋಗಲಿ ನಮ್ಮ ಮಾವನೇ ಅವರು ಅಂತ ಹೇಳಿಬಿಟ್ಟು ನಾವೆಲ್ಲ ಇದು ಮಾಡಿ ಇದು ಮಾಡ್ತಾ ಇಂಥ ಮಾತುಗಳು ಹೇಳ್ದೆ ಅವ್ರು ಒಳ್ಳೇದಕ್ಕೆ ಮಾಡಬೇಕು ಅಂತ ನಾನು ಅವ್ರ ಸಮೀಕ್ಷೆ ಕೇಳ್ಕೊಳ್ತಾ ಇದ್ದೀನಿ